ಗ್ರಾಹಕರು ತಾವು ಖರೀದಿ ಮಾಡುವಂತಹ ಖಾದ್ಯ ತೈಲದ ಪ್ಯಾಕೆಟ್ಗಳಲ್ಲಿ ನಿಗದಿತ ಪ್ರಮಾಣದ ಎಣ್ಣೆ ಇದೆಯಾ ಅನ್ನೋದನ್ನು ಖಾತ್ರಿಪಡಿಸಿಕೊಳ್ಳೋದಕ್ಕೆ ಟೀಮ್ ಇಂಡಿಯಾದ ಮಾಜಿ ನಾಯಕ ಹಾಗೂ ಕ್ರಿಕೆಟ್ ದಿಗ್ಗಜ ರಾಹುಲ್ ದ್ರಾವಿಡ್ ಕರೆ ಕೊಟ್ಟಿದ್ದಾರೆ. ಭಾರತದ ಪ್ರಮುಖ ಖಾದ್ಯ ತೈಲ ಬ್ರ್ಯಾಂಡ್ ಆಗಿರುವ ಫ್ರೀಡಂ ಸನ್ಫ್ಲವರ್ ಆಯಿಲ್ ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದ್ದಂತಹ ಬೃಹತ್ ಜಾಗೃತಿ ಅಭಿಯಾನಕ್ಕೆ ಚಾಲನೆ ಕೊಟ್ಟು ಮಾಹಿತಿ ಕೊಟ್ಟರು. ಕೇಂದ್ರ ಸರ್ಕಾರದ ಗ್ರಾಹಕ ವ್ಯವಹಾರಗಳ ಸಚಿವಾಲಯದ ಮಾನದಂಡಗಳ ಪ್ರಕಾರ ಒಂದು ಲೀಟರ್ ಪೌಚ್ನಲ್ಲಿ ಕನಿಷ್ಠ ಒಂಬೈನೂರ ಹತ್ತು ಗ್ರಾಂ ಖಾದ್ಯ ತೈಲ ಇರಲೇಬೇಕು. ಆದರೆ ಮಾರುಕಟ್ಟೆಯಲ್ಲಿ ಕೆಲವು ಉತ್ಪಾದಕರು ಒಂದು ಲೀಟರ್ ಪ್ಯಾಕೆಟ್ನಂತೆ ಕಾಣುವ ಪ್ಯಾಕೆಟ್ಗಳಲ್ಲಿ ಕಡಿಮೆ ಪ್ರಮಾಣದ ಎಣ್ಣೆ ತುಂಬಿ ಮಾರಾಟ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಬೆಳಕು ಚೆಲ್ಲೋದು ಈ ಅಭಿಯಾನದ ಮುಖ್ಯ ಉದ್ದೇಶ ಅಂತ ಹೇಳಿದ್ರು. ಈ ವಿದ್ಯಮಾನವನ್ನು ವಿವರಣೆ ಮಾಡೋದಕ್ಕೆ ಫ್ರೀಡಂ ಸನ್ಫ್ಲವರ್ ಆಯಿಲ್ನ ತಯಾರಕರಾಗಿರುವಂತಹ ಜಿಇಎಫ್ ಇಂಡಿಯಾ ರಾಹುಲ್ ದ್ರಾವಿಡ್ ಅವರೊಂದಿಗೆ ಸೇರಿ ಈ ವಿಶೇಷ ಪ್ರಾತ್ಯಕ್ಷಿಕೆ ನಡೆಸಿತು.
ಇರಬೇಕು ಅಷ್ಟೇ ಪ್ರಮಾಣದಲ್ಲಿ ಇದೆಯಾ ಅನ್ನೋದ್ರ ಬಗ್ಗೆ Sales and Marketing Gemini Edibles and Fats India Limited ಮಾಡಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ today we are introducing an extensive each pouch of one litre ನ ಯಾವ ರೀತಿಯಲ್ಲಿ ಎಷ್ಟು ಪ್ರಮಾಣದಲ್ಲಿ ಒಂದು ಲೀಟರ್ನಲ್ಲಿ ಇರಬೇಕು ಅಷ್ಟೇ ಪ್ರಮಾಣದಲ್ಲಿ ಇದೆಯಾ ಅನ್ನೋದ್ರ ಬಗ್ಗೆ Sales and Marketing Gemini Edibles and Fats India Limited ಮಾಡಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ Extensive each pouch of one litre ನ ಯಾವ ರೀತಿಯಲ್ಲಿ ಎಷ್ಟು ಪ್ರಮಾಣದಲ್ಲಿ ಒಂದು ಲೀಟರ್ನಲ್ಲಿ ಇರಬೇಕು ಅಷ್ಟೇ ಪ್ರಮಾಣದಲ್ಲಿ ಇದೆಯಾ ಅನ್ನೋದ್ರ ಬಗ್ಗೆ.
ಇನ್ನು ಮಾರುಕಟ್ಟೆಯಲ್ಲಿ ಗ್ರಾಹಕರು ಖಾದ್ಯ ತೈಲ ಖರೀದಿ ಮಾಡುವಂತಹ ಸಂದರ್ಭದಲ್ಲಿ ಆ ಪ್ಯಾಕೆಟ್ಗಳಲ್ಲಿ ನಿಗದಿತ ಪ್ರಮಾಣದಲ್ಲಿ ಎಣ್ಣೆ ಇದೆಯಾ ಅನ್ನುವಂಥದ್ದನ್ನು ಖಾತ್ರಿಪಡಿಸ್ಕೊಳ್ಬೇಕು ಅಂತ ಇಂಡಿಯಾದ ಮಾಜಿ ನಾಯಕ್ ಕ್ರಿಕೆಟ್ ನಾಯಕ ಹಾಗೂ ಕ್ರಿಕೆಟ್ ದಿಗ್ಗಜ ರಾಹುಲ್ ಗಾ ರಾಹುಲ್ ಅವರು ಕರೆ ಕೊಟ್ಟಿದ್ದಾರೆ. ಭಾರತದ ಪ್ರಮುಖ ಖಾದ್ಯ ತೈಲ ಬ್ರ್ಯಾಂಡ್ ಆಗಿರುವಂತಹ ಫ್ರೀಡಂ ಸನ್ಫ್ಲವರ್ ಆಯಿಲ್ ಬೆಂಗಳೂರಿನಲ್ಲಿ ಬೃಹತ್ ಜಾಗೃತಿ ಅಭಿಯಾನ ಹಮ್ಮಿಕೊಂಡಿತ್ತು. ಈ ಜಾಗೃತಿ ಅಭಿಯಾನಕ್ಕೆ ಚಾಲನೆ ಕೊಟ್ಟು ಮಾಹಿತಿ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದ ಗ್ರಾಹಕ ವ್ಯವಹಾರಗಳ ಸಚಿವಾಲಯದ ಮಾನದಂಡಗಳ ಪ್ರಕಾರ ಒಂದು ಲೀಟರ್ ಪೌಚ್ನಲ್ಲಿ ಕನಿಷ್ಠ ಒಂಬೈನೂರ ಹತ್ತು ಗ್ರಾಂ ಖಾದ್ಯ ತೈಲ ಇರಲೇಬೇಕು. ಆದರೆ ಮಾರುಕಟ್ಟೆಯಲ್ಲಿ ಕೆಲವು ಉತ್ಪಾದಕರು ಒಂದು ಲೀಟರ್ ಪ್ಯಾಕೆಟ್ನಂತೆ ಕಾಣುವಂತಹ ಪ್ಯಾಕೆಟ್ಗಳಲ್ಲಿ ಕಡಿಮೆ ಪ್ರಮಾಣದ ಎಣ್ಣೆ ತುಂಬಿ ಮಾರಾಟ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಬೆಳಕು ಚೆಲ್ಲುವಂಥದ್ದು ಈ ಅಭಿಯಾನದ ಮುಖ್ಯ ಉದ್ದೇಶ ಅಂತ ಅವರು ಮಾತನಾಡಿದ್ರು. ಈ ವಿದ್ಯಮಾನವನ್ನು ವಿವರಿಸೋದಕ್ಕೆ ಫ್ರೀಡಂ ಸನ್ಫ್ಲವರ್ ಆಯಿಲ್ ತಯಾರಕರಾಗಿರುವಂತಹ ಜಿಇಎಫ್ ಇಂಡಿಯಾ ರಾಹುಲ್ ದ್ರಾವಿಡ್ ಅವರೊಂದಿಗೆ ಸೇರಿಕೊಂಡು ಈ ವಿಶೇಷ ಪ್ರಾತ್ಯಕ್ಷಿಕೆ ನಡೆಸಿದೆ.
Review system ಅನ್ನ ನಿಮ್ಮೆಲ್ಲರಿಗೂ ಪರಿಚಯಿಸುವಂತಹ ಸಮಯ. ಇದರ ಉದ್ದೇಶ ಏನು? ಏನಕ್ಕಾಗಿ ಪ್ಯಾಕ್ ರಿವ್ಯೂ ಸಿಸ್ಟಮ್ ಅನ್ನ ನಾವು ಜನರ ಮುಂದೆ ತರಬೇಕು? ಕಸ್ಟಮರ್ಸ್ಗೆ, ಗ್ರಾಹಕರಿಗೆ ಇದರಿಂದ ಆಗುವಂತಹ ಪ್ರಯೋಜನಗಳೇನು? ಇವೆಲ್ಲದರ ಬಗ್ಗೆ ಇದೀಗ ನಿಮ್ಮ ಮುಂದೆ ಮಾತನಾಡಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಅನ್ನ ಹೇಗೆ ನೋಡ್ತೀವೋ, ಇದೀಗ ಪ್ಯಾಕ್ ರಿವ್ಯೂ ಸಿಸ್ಟಮ್ ಅನ್ನ ನಿಮ್ಮೆಲ್ಲರಿಗೂ ಪರಿಚಯಿಸುವಂತಹ ಸಮಯ. ಇದರ ಉದ್ದೇಶ ಏನು? ಏನಕ್ಕಾಗಿ ಪ್ಯಾಕ್ ರಿವ್ಯೂ ಸಿಸ್ಟಮ್ ಅನ್ನ ನಾವು ಜನರ ಮುಂದೆ ತರಬೇಕು? ಕಸ್ಟಮರ್ಸ್ಗೆ, ಗ್ರಾಹಕರಿಗೆ ಇದರಿಂದ ಆಗುವಂತಹ ಪ್ರಯೋಜನಗಳೇನು? The wall, Mister Dependable Rahul Dravid sir ಅವರಿಗೆ ಕಾರ್ಯಕ್ರಮಕ್ಕೆ, the greatest batsman of the history of cricket, ನಮ್ಮ ನಿಮ್ಮೆಲ್ಲರ ಪ್ರೀತಿಯ the wall, Mister Dependable Rahul Dravid sir ಅವರಿಗೆ ಕಾರ್ಯಕ್ರಮಕ್ಕೆ, the greatest batsman of the history of.